Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಸೋಮವಾರದ ವ್ಲಾಗ್ ಆಗಿರುತ್ತೆ. ಹಿಂದಿನ ವ್ಲಾಗಲ್ಲೇ ನೀವು ನೋಡಿರ್ತೀರ, ನಾವು ನಿನ್ನೆ ಬೆಂಗಳೂರಿಂದ ಊರಿಗೆ ಬಂದಿದ್ವಿ. ಏನಕ್ಕೆ ಅಂತ ಕೂಡ ಹೇಳಿದೆ. ತಾತಂಗೆ ಸ್ವಲ್ಪ ಹುಷಾರಿರಲಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ನಾವು ನಿನ್ನೆ ಜರ್ನಿ ಮಾಡಿರೋದ್ರಿಂದ ಇವತ್ತು ಬೆಳಗ್ಗೆ ಎದ್ದೋಳೋದು ತುಂಬಾ ಲೇಟಾಗಿತ್ತು. ಅಮ್ಮನೇ ಬೇಗ ಎದ್ದು ಬಾವಂಗೂ ಕೂಡ ತಿಂಡಿನ ಮಾಡಿಕೊಟ್ಟಿದ್ರು, ನನ್ನ ಏನು ಎಬ್ಬರಿಸಿರಲಿಲ್ಲ. ಹಾಗಾಗಿ ನಾನು ತುಂಬ ಲೇಟಾಗಿ ಎದ್ದಿದ್ದೆ. ಎದ್ದು ಬಂದ ತಕ್ಷಣ ನಮ್ಮನೆಯವರು ಕೂಡ ಎದ್ದರು, ಅವರಿಗೂ ಕೂಡ ಕಾಫಿನ ಕೊಟ್ಟು ನಾನು ಕೂಡ ಕಾಫಿನ ಕುಡ್ಕೊಂಡೆ. ನಾವು ನಿನ್ನೆ ಕಾಲ್ ಮಾಡಿದಾಗ ತಾತನ ಹಾಸ್ಪಿಟ್ಲಿಗೆ ಕರ್ಕೋಗೋದಕ್ಕೆ ಅಂತ ಹೇಳಿದರು, ಬಟ್ ಅವ್ರು ಇನ್ನೂ ಕನ್ಫರ್ಮ್ ಮಾಡಿರಲಿಲ್ಲ. ಹಾಗಾಗಿ ನಾವು ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ತಿಂಡಿನೂ ಕೂಡ ಲೇಟಾಗಿ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳಿ ಸುಮ್ಮನೆ ಲೇಸಿಯಾಗಿ ಸುಮ್ಮನೆ ಕೂತಿದ್ವಿ. ನೋಡಿದ್ರೆ ಒಂದು 8, 8:30 ಆಗಿತ್ತು. ಆವಾಗ ಕಾಲ್ ಮಾಡಿ ಹಾಸ್ಪಿಟ್ಲ್ಗೆ ಕರ್ಕೊ ಹೋಗೋಣ ಅಂತ ಹೇಳಿದ್ರು. ಆವಾಗ ನಾವು ಬೆಂಗಳೂರಿಂದ ಬಂದಿದ್ದ ರೀಸನ್ನೇ ತಾತನ ನೋಡಬೇಕು ಅಂತ ಹೇಳಿ, ನಾವು ಇನ್ನು ಅವರು ಹಾಸ್ಪಿಟ್ಲಿಗೆ ಕರ್ಕೊ ಹೋದರೆ ನಾವು ನೋಡೋದಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಬೇಗ ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ. ತಿಂಡಿನೂ ಕೂಡ ಮಾಡೋಕ್ಕಾಗಲಿಲ್ಲ. ಹಾಗೆ ಮನೇಲೂ ಕೂಡ ದೇವರಿತ್ತು, ದೇವರಿಗೆ ಎಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇವತ್ತು ದೇವರು ಮನೇಲೇ ಇರಲಿ, ನಾಳೆ ಎಡೆ ಮಾಡ್ಕೊಳ್ಳೋಣ, ತಾತನ ನೋಡ್ಕೊ ಬಂದುಬಿಡೋಣ ಅಂತ ಹೇಳಿ ಎಲ್ಲರೂ ಕೂಡ ರೆಡಿಯಾದ್ವಿ. ಬಾವ ತಿಂಡಿನ ತಿಂದ್ಕೊಂಡು ಆಫೀಸ್ಗೆ ಹೋಗಿದ್ರು. ಇನ್ನು ನಾನು, ಸಾಗರ್ ಹಾಗೆ ಮಾವ ಮತ್ತು ಅತ್ತೆ ನಾಲ್ಕು ಜನನೂ ರೆಡಿಯಾಗಿ ಕೂಡ ಹೊರಟ್ವಿ. ಮನೇನ ಬೀಗ ಹಾಕ್ಕೊಂಡು ನಾಯಿನೂ ಕೂಡ ಕಟ್ಟಾಕಿ ಕಾರಲ್ಲೇ ಹೋಗೋಣ ಅಂತ ಹೇಳಿ ಕಾರಲ್ಲಿ ಹೊರಟ್ವಿ. ನಾವು ಹೋಗ್ತಾ ದಾರಿಯಲ್ಲಿ ಅಲ್ಲೇ ಹತ್ರದಲ್ಲಿರೋ ಊರಲ್ಲಿ ಕೆಂಡನ ಮಾಡ್ತಾಯಿದ್ರು. ಅಲ್ಲೇ ಕೂಡ ದೇವ್ರ ದರ್ಶನನೂ ಆಯಿತು. ನೋಡಿಕೊಂಡು ಮನೆಗೆ ನೋಡಿಕೊಂಡು ಊರಿಗೆ ಹೋದ್ವಿ. ತಾತ ಇರೋದು ನನ್ನ ಅತ್ತೆಯ ತವ್ರ ಮನೆಯಲ್ಲಿ, ಅಂದರೆ ನನ್ನ ಅತ್ತೆಯ ಅಪ್ಪ ಅವರು. ಅವರನ್ನ ನೋಡೋದಕ್ಕೆ ಅಂತಲೇ ನಾವು ಹೋಗಿದ್ವಿ. ಪಾಪ ಕಾಲಿಗೆ ಏಟಾಗಿತ್ತು, ಕಾಲು ತುಂಬಾ ಊದಿತ್ತಂತೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ನೋವು ಇಲ್ಲ ಅಂತ ಹೇಳಿದ್ರು. ಅವರು ಕೂಡ ಹಾಸ್ಪಿಟಲ್ಗೆ ತೋರಿಸಿದ್ರು, ಅದು ಮೂಳೆ ಏನೋ ಜಾಯಿಂಟ್ ಬಿಟ್ಟಿದೆ ಅಂತ ಹೇಳಿದ್ರು. ವಯಸ್ಸಾದ ಮೇಲೆ ಹಾಗೆ ಅಲ್ವಾ, ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ತುಂಬಾ ಏಟಾಗಿದೆ ಅಂತ ಅನ್ನಿಸ್ತು. ಕಾಲೆಲ್ಲ ಫುಲ್ ಹಸಿರು ಬಂದೋಗಿತ್ತು. ಸೊ ಹಾಸ್ಪಿಟಲ್ಗೆ ತೋರಿಸಿದ್ರೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರಂತೆ. ಸೊ ಆಪ್ರೇಷನ್ ಮಾಡೋದು ತುಂಬ ಲಾಂಗ್ ಪ್ರೊಸೆಸ್ಸು, ಮತ್ತು ಇವರಿಗೆ ತಡ್ಕೊಳ್ಳೋ ಶಕ್ತಿ ಕೂಡ ಇರಲ್ಲ ಅಂತ ಹೇಳಿ ಇಲ್ಲೇ ನೆಲಮಂಗ್ಲದ ಹತ್ರ ಯಾರೋ ಕಾಯಿನ ಹಾಕಿ ಪಟ್ಟು ಹಾಕ್ತಾರಂತೆ, ಹುಷಾರಾಗುತ್ತಂತೆ ಅಂತ ಹೇಳಿದರು. ಹಾಗಾಗಿ ಅಲ್ಲಿಂದನೇ ಸಾಗರು ಮತ್ತು ಮಾವ ಹಾಗೆ ಅತ್ತೆಯವರ ಅಣ್ಣ ಮತ್ತು ಇನ್ನೊಬ್ಬರು ಯಾರೋ ನಾಲ್ಕು ಜನ ಸೇರಿ ತಾತನ್ನ ಅದು ನಾವು ಯಾವ ಕಾರಲ್ಲಿ ಬಂದಿದ್ವಿ ಅದೇ ಕಾರಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋದರು. ನಾನು ಕೂಡ ತಾತನ ನೋಡ್ದಂಗಾಯಿತು, ಹಾಗೆ ಅತ್ತೆನೂ ಕೂಡ ನೋಡ್ದಂಗಾಯಿತು. ಇನ್ನು ನಾವು ಬಸ್ಸಿಗೆ ಹೋದ್ರಾಗುತ್ತೆ ಅಂತ ಹೇಳಿ ನಾನು ಅತ್ತೆ ಅಲ್ಲೇ ಇದ್ವಿ. ನಾನು ಅಲ್ಲಿ ಆಚೆ ಬಂದು ನೋಡಿದಾಗ ನನ್ನ ಕಣ್ಣಿಗೆ ಕಂಡಿದ್ದು ಮೊದಲು ಮಾವಿನ ಮರ. ಇನ್ನೂ ಏಪ್ರಿಲ್ ತಿಂಗಳು ಬಂದಿಲ್ಲ, ಆದರೂ ಕೂಡ ತುಂಬಾ ಚಿಗುರಾಗಿತ್ತು. ಹಾಗೆ ಮಾವಿನಕಾಯಿ ಕೂಡ ಬಿಟ್ಟಿತ್ತು. ನಾನು ಮೊದಲೇ ಸಾಗರ್ಗೆ ಹೇಳಿದೆ ಮಾವಿನಕಾಯಿ ಕಿತ್ಕೊಡಿ ಅಂತ, ಬಟ್ ಅವರು ತಾತನ ಹಾಸ್ಪಿಟ್ಲಿಗೆ ಕರ್ಕೊ ಹೋಗೋ ಬ್ಯುಸಿಲಿ ಹಾಗೆ ಹೋದರು. ಸೊ ನಾನೇ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ನೋಡಿ ವೀಡಿಯೋ ಮಾಡಿಕೊಂಡು ಹಾಗೆ ಎರಡನ್ನ ಕಿತ್ಕೊಂಡೆ.
ಅತ್ತೆ ಅವು ಹುಳಿ ಇದ್ದಾವೆ ತಿನ್ನಬೇಡ, ಮತ್ತು ಕೆಮ್ಮು ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಬಟ್ ಆಸೆ ಕೇಳಲಿಲ್ಲ, ಕಿತ್ಕೊಂಡ್ಬಂದ್ಬಿಟ್ಟೆ. ತುಂಬಾ ಚೆನ್ನಾಗಿದ್ದು ತಿಂದು ನೋಡಿದ್ರೆ. ಅಲ್ಲಿಂದ ಅವ್ರ ಮನೆಯಿಂದ ಮತ್ತೆ ನಾವು ಚಿಕ್ಕತ್ತೆ ಮನೆಗೆ ಬಂದು, ಚಿಕ್ಕತ್ತೆ ಕೂಡ ಅದೇ ಊರಲ್ಲಿದ್ದಾರೆ, ಅವರು ಹಳೆ ಮನೆಯಲ್ಲಿದ್ದಾರೆ. ನಿಜವಾಗ್ಲೂ ಈ ಥರದ ಮನೆ ಈ ವೆದರಲ್ಲಿ ತುಂಬಾ ತಣ್ಣಗಿರುತ್ತೆ. ನನಗಂತೂ ಟೆರೆಸ್ ಮನೆ, ಡೂಪ್ಲೆಕ್ಸ್ ಮನೆ ಈ ಥರ ಮನೆಗಳಿಂತ ಈ ಥರ ಮನೆಗಳು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ವೀಡಿಯೋನ ಮಾಡ್ಕೊಳ್ತಾ ಇದ್ದೆ. ನನಗಂತೂ ಹಿಂದಿನ ಕಾಲದ ಮನೆಗಳು ಅಂದರೆ ತುಂಬಾ ಇಷ್ಟ. ಅವ್ರ ಮನೆ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಓದೋದಾಗಲೆಲ್ಲ ಹೇಳ್ತೀನಿ, ಅತ್ತೆ ನನಗೆ ಈ ಥರ ಮನೇಲಿರೋದಕ್ಕೆ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಅಲ್ಲಿಂದ ಒಬ್ಬರು ಅಜ್ಜಿ ಇದ್ದರು, ಅತ್ತೆಗೆ ರಿಲೇಷನ್ ಅಂತ ಅನಿಸುತ್ತೆ ಅವರು. ನಾವು ಹೋದ ಸಲ ಹೋದಾಗಲೇ ಕೂಡ ಕರೆದಿದ್ರು, ಬನ್ನಿ ಮನೆಗೆ ಬನ್ನಿ ಮನೆಗೆ ಅಂತ. ಹೋಗಿರಲಿಲ್ಲ. ಹಾಗಾಗಿ ನಾನು ಇವಾಗ ಈ ಸಲನಾದರೂ ಹೋಗೋಣ ಅಂತ ಹೇಳಿ ಹೋದ್ವಿ. ಇವ್ರದ್ದು ಕೂಡ ಹಂಚಿನ ಮನೆ, ಹಳೇ ಮನೆ. ಅವ್ರ ಮನೆಯಲ್ಲಿರುವಂಥ ವಸ್ತುಗಳೆಲ್ಲ ಹಳೇ ಕಾಲದ ವಸ್ತುಗಳು. ನನಗೆ ಅರಿಶಿನ ಕುಂಕುಮ ಕೊಡಬೇಕಾದ್ರೆ ನನಗೆ ಈ ಡಬ್ಬಿನ ತೋರಿಸಿದ್ರು, ನೋಡು ಇದು ನನ್ನ ಅಮ್ಮನ ಕಾಲದ್ದು ಅಂತ ಹೇಳಿ. ಆಗಿನ ಕಾಲದ್ದು ನೋಡಿ, ಇವಾಗಿನ ಕಾಲದಲ್ಲಿ ನಾವು ಬೆಳ್ಳಿ ಚಿನ್ನ ಎಲ್ಲದನ್ನೂ ಕೂಡ ಬಳಸ್ತೀವಿ ಅರಿಶಿನ ಕುಂಕುಮ ಕೊಡೋದಕ್ಕೆ. ಆಗಿನ ಕಾಲದಲ್ಲಿ ಅರಿಶಿನ ಕುಂಕುಮ ಡಬ್ಬನ ಮರದಲ್ಲಿ ಮಾಡಿದ್ದಾರೆ. ಹಾಗೆ ಅವ್ರ ಮನೆಯೂ ಕೂಡ ನೋಡ್ಕೊಂಡ್ವಿ. ಬಸ್ಸಿಗೆ ಬರೋಣ ಅಂತ ಅಂದ್ಕೊಂಡ್ವಿ, ಆದರೆ ಸಾಗರ್ ಅವರ ಅತ್ತೆ ಮಗ ನಾನೇ ಬಿಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರ ಜೊತೆನೇ ಮನೆಗೆ ಬಂದ್ವಿ ಬೈಕಲ್ಲಿ. ತುಂಬಾ ಬಿಸಿಲಿತ್ತು ಊರಲ್ಲಂತೂ. ಮನೆಗೆ ಬಂದ ತಕ್ಷಣ ಬೆಳಗ್ಗೆ ನಾವೇನೂ ಕೂಡ ಕೆಲಸ ಮಾಡಿರಲಿಲ್ಲ, ಯಾಕೆ ಅಂದರೆ ಎದ್ದಿದ್ದೇ 7-9 ಗಂಟೆ. ಹಾಗಾಗಿ ಮನೆಗೆ ಬಂದ ತಕ್ಷಣ ಕೆಲಸ ಎಲ್ಲ ಬಾ ಬಾ ಅಂತ ಕರಿತಾ ಇದ್ದು. ಆದರೂ ಕೂಡ ಸ್ವಲ್ಪ ಸುಸ್ತಾಗಿತ್ತು. ಹಾಗಾಗಿ ಸ್ವಲ್ಪ ಟೈಮ್ ಮಲ್ಕೊಂಡು ಆಮೇಲೆ ಎದ್ದು ಮಾಡ್ಕೊಳ್ಳೋಣ ಅಂತ ಹೇಳಿ ಕೆಲಸನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆದೆ. ನಾವು ಒಬ್ಬಳೇ ಮಾಡೋದು ಏನು ತುಂಬ ಹೊತ್ತಿರಲ್ಲ, ಬರೀ ಅಡುಗೆ ಮನೆ ಅಷ್ಟೇ ಗಲೀಜಾಗಿತ್ತು. ಹಾಗೆ ರೂಮೆಲ್ಲ ಸ್ವಲ್ಪ ಹರಿವಿತ್ತು ಅಷ್ಟೇ. ದೇವ್ರು ಕೂಡ ಮನೆಯಲ್ಲೇ ಇತ್ತು. ಸೊ ದೇವ್ರಿಗೆ ನಾಳೆ ಎಡೆನ ಮಾಡಿ ಕಳಿಸಿದ್ರೆ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡೆ. ನಾನು ಮನೆ ಕೆಲಸನ ಮುಗಿಸೋದ್ರೊಳಗಡೆ ಅತ್ತೆ ಕೂಡ ಹಸುಗಳನ್ನ ಹಿಡ್ಕೊಬರ್ತೀನಿ ಅಂತ ಹೋಗಿದ್ದರು. ಮಾವ ಕೂಡ ಬೆಂಗಳೂರಿಗೆ ಹೋಗಿರೋದ್ರಿಂದ ಅತ್ತೆನೇ ಹಸುಗಳನ್ನ ಹಿಡ್ಕೊಬರ್ಬೇಕಾಗಿತ್ತು. ಸೊ ಅವರು ಕೂಡ ಹಸುಗಳನ್ನ ಹಿಡ್ಕೊಬಂದು ಹಾಲು ಕರೆದು ಡೈರಿಗೆ ಹಾಕಿ ಬರ್ತೀನಿ ಅಂತ ಹೋದರು. ನಾನು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ನೋಡಿ ನಮ್ಮ ಗಿಡದಲ್ಲಿ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. ಬಟ್ ಡೈಲಿ ಬಿಡುತ್ತೆ, ಡೈಲಿನೂ ಕೂಡ ಎತ್ತುತ್ತೀವಿ, ಆದರೂ ಕೂಡ ಬಿಡ್ತಾನೆ ಇರುತ್ತೆ. ಈ ಕನಕಾಂಬರ ಹೂವು ಈ ವೆದರಲ್ಲೇ ಜಾಸ್ತಿ ಬಿಡೋದು, ಎಷ್ಟು ಬಿಟ್ಟರೂ ಕೂಡ ಎತ್ತುತ್ತಿರುತ್ತೆ. ಬಿಸಿಲಲ್ಲಿ ಎತ್ತಬೇಕು ಇದನ್ನು, ತಂಪಾಗಿರೋ ವಾತಾವರಣದಲ್ಲಿ ಇದನ್ನು ಎತ್ತೋದಕ್ಕಾಗಲ್ಲ. ಹಾಗೆ ನಾಳೆ ದೇವ್ರಿಗೆ ಹೋಗಬೇಕಾದ್ರೆ ಎತ್ತಿ ಕಟ್ಟಿ ಕಳಿಸಿದ್ರಾಗುತ್ತೆ ಅಂತ ಹೇಳಿ ಸುಮ್ಮನೆ ಆದ್ವಿ. ನೈಟ್ ಊಟಕ್ಕೆ ಅತ್ತೆ ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡಿದರು. ಊಟನ ಮಾಡಿಕೊಂಡು ಡೇನ ಮುಗಿಸ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.